ನರಗಳು ಸಂಬಂಧಪಟ್ಟಿರುವಂಥದ್ದು ತಯಾರು ಮಾಡಿರುವಂಥದ್ದು ತೈಲ. ಈ ತೈಲದಲ್ಲಿ ಎಮ್ಕೆ ಸಮಸ್ಯೆ ಏಟಾಗಿದ್ದರೆ, ಮತ್ತು ನರಗಳು ನೋವಿದ್ದರೆ, ಕೀಲು ನೋವಿದ್ರೆ, ಎಮ್ಕೆ ಮುರಿದ್ರು ನೋವಿದ್ರೆ ಇದನ್ನ ಬಳಸಿದ್ರೆ ಪೂರ್ತಿ ಗುಣ ಆಗ್ತದೆ. ಕೇವಲ ನೀವು 8 ದಿನ 5 ದಿನ ಅಷ್ಟೇ ಇದನ್ನ ಉಪಯೋಗಿಸ, 5 ನಿಮಿಷ 8 ದಿನ ಉಪಯೋಗಿಸಿದ್ರೆ ಎಂಥ ನೋವಿದ್ರೂ ಎಂಥ ಕೀಲು ನೋವಿದ್ರೂ ಹೊರಟೋಗ್ತದೆ. ಇದು ಬಳಿಯೋದು, ಇದು ಬಳ್ದು ಮಸಾಜ್ ಮಾಡೋದು ಕೇವಲ 5 ನಿಮಿಷ. 5 ನಿಮಿಷ ಮಾಡಿಬಿಟ್ಟು 5 ನಿಮಿಷ ಆದ್ಮ್ಯಾಕ ಬಿಸಿನೀರಲ್ಲಿ ತೊಳ್ಕೊಳೋದಷ್ಟೇ. ದಿನಕ್ಕೆ 2 ಸಾರಿ ಮಾಡಿದ್ರೆ ಎಂಥ ನೋವಿದ್ರೂ, ಕೀಲು ನೋವು, ವಾಯು ನೋವಿರಲಿ ಅಥವಾ ನರಗಳ ಸಮಸ್ಯೆ ಇರಲಿ, ಯಾವುದೇ ಆಗಲಿ ಇದರಲ್ಲಿ ಗುಣ ಆಗ್ತದೆ. 30 ವರ್ಷ ಆದ್ಮ್ಯಾಕ ಹೆಂಗೆ ಇದು ನೋವು ಬರ್ತದಂದರೆ, ಒಂದು ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡೋದು, ಇಲ್ಲಾಂದರೆ ಒಂದು ಬೈಕ್ ಓಡಿಸೋದು, ಇಲ್ಲ ಒಂದು ಕಾರು ಓಡಿಸೋದು, ಅಂದ್ರೆ ಒಂದು ಲಾರಿ ಓಡಿಸೋದು, ಹಿಂಗೆ ಓಡಿಸ್ತಾ ಓಡಿಸ್ತಾ ಏನಾಗ್ತದೆ, ಫಸ್ಟು ನಡ ನೋವು ಬರ್ತದೆ, ಮೊಣಕಾಲು ನೋವು ಬರ್ತದೆ, ಪಾದಗಳ ನೋವು ಬರ್ತದೆ, ಕತ್ತು ನೋವು ಬರ್ತದೆ. ಇದೆಲ್ಲ ಯಾಕೆ ಬರೋದಂದರೆ ನಾವು ಟೈಮ್ ಸರಿಯಾಗಿ ವಾಕ್ ಮಾಡಲ್ಲ, ಟೈಮ್ ಸರಿಯಾಗಿ ಎದ್ದು ನಿಂತ್ಕೊಳಲ್ಲ, ಯಾವಾಗ ನೋಡ್ದಂಗೆ ಕುತ್ಕೊಂಡೇ ಇರಬೇಕು. ಚೇರ್ ಇರಬೇಕು, ಗಾಡಿ ಇರಬೇಕು, ಕಾರ್ ಇರಬೇಕು. ಇದನ್ನಿಂಕ ಸಮಸ್ಯೆಗಳು ಜಾಸ್ತಿ ಬರ್ತದೆ. ಅದನ್ನಿಂಕ ಕನಿಷ್ಠ 1 ಅವರು ಸ್ವಲ್ಪ ಓಡಾಡ್ಕೊಂಬಂದು ಕುತ್ಕೊಂಡ್ರೆ ಅದೊಂಥರ ಬರೋಷ್ಟು ಚಾನ್ಸ್ ಇರೋದಿಲ್ಲ. ಬೆಳಗ್ಗೆ ಸಾಯಂಕಾಲ ನೀವು ವಾಕ್ ಮಾಡಲ್ಲ ಮತ್ತು ಒಂದು ಎಕ್ಸಸೈಸ್ ಮಾಡಲ್ಲ. ಕನಿಷ್ಠ ಒಂದು ಅರ್ಧ ಗಂಟೆ 1 ಅವರು ನೀವು ಎಕ್ಸಸೈಸ್ ಮಾಡಿ ನೋಡಿ, ನಿಮ್ಗೆ ಕೀಲು ನೋವಾಗಲಿ, ನಡ ನೋವಾಗಲಿ, ಸೊಂಟ ನೋವಾಗಲಿ, ಮತ್ತು ಬೆನ್ನು ನೋವಾಗಲಿ, ಈ ಭುಜಗಳ ನೋವಾಗಲಿ ಬರೋಲ್ಲ. ಯಾಕಂದರೆ ನೀವು ಟೈಮ್ ಸರಿಗ ಅದಕ್ಕೆ ಕೆಲಸ ಕೊಡ್ತಾ ಇರ್ತೀರ. ಆ ಕೆಲಸ ಕೊಡ್ತಾಯಿದ್ರೆ ಅವು ಆ್ಯಕ್ಟಿವಿಟಿ ಚೆಂದಾಗಿ ಇರ್ತವೆ. ನೀವು ಯಾವಾಗ ಎನಿ ಟೈಮು ಮೈನೇ ಕದಲಿಸ್ತೀರ, ನೀವು ಯಾವಾಗ ಗಾಡಿನಲ್ಲಿ ಇಲ್ಲಾಂದರೆ ಮನ್ಯಾಗ ಕುತ್ಕೊಳ್ಬೇಕಾದ್ರೆ ಚೇರೇ ಇರಬೇಕು, ಕೆಳಗಡೆ ಕುತ್ಕೊಳಲ್ಲ. ಕೆಳಗಡೆ ಕುತ್ಕೊಂಡು ಊಟ ಮಾಡಿ ನೋಡಿ, ಅದು ಒಂದು ಎಕ್ಸಸೈಸೆ. ಇದು ಚೇರ್ನಲ್ಲಿ ಕುತ್ಕೊಳ್ಳೋದೇ ಬೇರೆ. ಇದರಲ್ಲಿ ಎಷ್ಟೋ ಚೇರ್ನಲ್ಲಿ ಎಷ್ಟೋ ಕಾಯಿಲೆಗಳು ಬರ್ತವೆ, ಅದು ಯಾರಿಗೂ ಗೊತ್ತಿಲ್ಲ. ಹಿರೀಕರು ಯಾರೂ ಚೇರ್ ಮ್ಯಾಗ ಕುತ್ಕೊಂಡು ಊಟ ಮಾಡ್ತಾಯಿಲ್ಲ. ಈಗ ಚೇರ್ ಇಲ್ದಿತ್ತು ಊಟನೇ ಮಾಡಲ್ಲ, ನೆಲದ ಮ್ಯಾಗ ಹಸ್ಲು ಕುತ್ಕೊಳಲ್ಲ, ಬೆಳಗ್ಗೆ ಹೊತ್ತು ವಾಕ್ ಮಾಡಲ್ಲ, ಸಾಯಂಕಾಲ ಹೊತ್ತು ವಾಕ್ ಮಾಡಲ್ಲ. ನಾನು ಮೈ ಕೈ ನೋವು, ನಡೆಯೋಕೆ ಕಾಲುಗಳ ನೋವು, ಮತ್ತು ಸೊಂಟ ನೋವು, ಭುಜಗಳ ನೋವು, ಹಿಂದ್ಗಡೆ ನೋವು, ಅದು ಹೆಂಗೆ ಬರ್ತದೆ? ನಾವು ಮಾಡ್ಕೊಳೋ ಕೆಲ್ಸಗಳವು, ಬೇರೆ ಕಡೆ ನಿಂಗೆ ಬರಲ್ಲ ಅದು. ಇವಕ್ಕೆಲ್ಲನೂ ಆದ್ರೂ ನಮ್ಗೆ ಬಂದೈತೆ ಅಂದಾಗ ಏನು ಮಾಡ್ಬೇಕಂದ್ರೆ, ನಮ್ಮ ಆಯುರ್ವೇದಿಕ್ ಪರಂಪರೆ ವೈದ್ಯರು ಇರ್ತಾರೆ, ಅವ್ರದಾಗ ಮೂಲೆ ಮೂಲೆಗೂ ಅವರೇ, ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ಬೇಕು ನಾವೇ. ಹೋಗಿ ಅಲ್ಲಿ ಗುಣ ಪಡಿಸ್ಕೊಳ್ಳಿ, ಖಚಿತವಾಗಿ ಗುಣ ಮಾಡ್ತಾರೆ.
ತಿನ್ನೋ ಐಟಮಲ್ಲಿ ಅನ್ನ ತಿನ್ನಕ್ಕೆ ಹೋಗಬೇಡಿ. ಮುದ್ದೆ, ಜೋಳ ಮತ್ತು ಗೋಧುವೆ ಇದನ್ನು ಬಳಸ್ಕೊಂಡು ನೀವು ಊಟ ಮಾಡಿ, ಲೈಫ್ ಚೆಂದಾಗಿರ್ತದೆ. ಇವಾಗ ಕತ್ತು ನೋವು ಅಂತ ಬರ್ತಾರೆ. ಕತ್ತು ನೋವು ಅಂತ ಬಂದಾಗ ಎಲ್ಲಿ ನೋವು ಐತೆ ಅಂದ್ಬಿಟ್ಟು ಕೇಳ್ತೀರಿ. ಇಲ್ಲೈತೆ, ಇತ್ ಕಡೆ ಐತೆ ಅಂತ ನೋಡ್ತಾರೆ. ಫಸ್ಟು ಪ್ರೆಸ್ ಮಾಡ್ತೀರಿ, ಎಲ್ಲಿ ನೋವು ಐತೆ ಏನು ಅಂತ. ಎಮ್ಕೆ ನೋವಾ ಮತ್ತು ಇಲ್ಲಾಂದರೆ ನರಗಳೇನ ನೋವಾ, ಮೂಟೆ ಏನು ಹತ್ತಿದ್ಯಾ, ಇಲ್ಲಾಂದರೆ ಹಂಗೆ ಹಿಡ್ಕೊಂಡೈತಾ, ಮಲಗಿದ್ದಾಗ ಹಿಡ್ಕೊಂಡೈತಾ ಅಂತ ಕೇಳ್ತೀರಿ. ಕೇಳ್ಬಿಟ್ಟಿತ್ತೆ ನಮ್ಮ ತೆಗಿರೋ ಅಂಥ ಆಯುರ್ವೇದಿಕ್ ತೈಲ ರೆಡಿ ಮಾಡಿರ್ತೀರಿ. ಆ ಆಯುರ್ವೇದಿಕ್ ತೈಲನ ಅಲ್ಲಿ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ, 2 ಟೈಮ್ ಟ್ರೀಟ್ಮೆಂಟ್ ಕೊಡ್ತೀರಿ. ಮತ್ತು ಅವ್ರಿಗೆ ನೋವಿದ್ರೆ ಬಾ ಅಂತ ಹೇಳ್ತೀರಿ, ಇಲ್ಲಾಂದರೆ ಬರಬೇಡಪ್ಪ ಅಂತ ಹೇಳ್ತೀರಿ. ನೋವಿನಿದ್ರೆ ಮತ್ತೆ ಬಾ ಅಂತ ಹೇಳ್ತೀರಿ. 2 ಟೈಮ್ 3 ಟೈಮ್ ಹಾಕೊಂಡು ಪಟ್ಕೊ ಗುಣ ಆಗೋತದ ಅವ್ರಿಗೆ. ಅವ್ರು ಬಂದು ಗುಣ ಆಗೈತೆ ಅಂತ ಹೇಳ್ಕೊಂತಾರೆ. ನರಗಳು ನೋವುಕ ಮತ್ತು ಎಮ್ಕೆ ಮುರಿದಿರೋದ್ರಕ್ಕ ಅದು ಹಳೆ ನೋವು ಹಿಡ್ಕ ಇರ್ತದೆ. ಕೆಲವ್ರಕ ಎಲ್ಲೋ ಹೋಗಿರ್ತಾರೆ, ಏನೋ ಮಾಡ್ಸ್ಕೊಂಬಂದಿರ್ತಾರೆ. ಮಾಡ್ಕೊಂಬಂದಿದ್ದಾಗ ಹಳೆ ನೋವು ಬಂದಿರ್ತವೆ ಅವ್ರಕ. ಕತ್ತು ನೋವು ಇರ್ಬೋದು, ಕೀಲು ನೋವು ಇರ್ಬೋದು, ಮತ್ತು ಮೊಣಕಾಲು ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು. ಅದಕ್ಕೆ ಇದು ಪೂರ್ಣ ಮದ್ದಿನ ಚಕ್ಕೆ ಅಂತಾರೆ ಇದನ್ನು ಕನ್ನಡದಲ್ಲಿ. ಪೂರ್ಣ ಮದ್ಯ ಚಕ್ಕೆನ ಫಸ್ಟು ಹೊಡ್ಕೊಂಬರ್ಬೇಕು. ಹೊಡ್ಕೊಂಬಂದು ನೆರಳಲ್ಲಿ ಒಣಗಿಸ್ಬೇಕು ಇದನ್ನು. ಆದರೆ ಭಾರಿ ಗಟ್ಟಿ ಇದು. ನಮ್ಮ ನರ ಹೆಂಗೈತೋ ಹಂಗೆ ಇರ್ತದೆ ಇದು. ನೋಡಿ, ತಕೊಂಬಂದು ಇವಾಗ ಒಂದು 3 ವರ್ಷ 3.5 ವರ್ಷ ಆಗೈತೆ. ಈಗೂ ಇದು ನರ ಇದ್ದಂಗೆ ಐತೆ ಇದು. ಇದು ನರಗಸ್ತಂತು ಅಂತ. ಇದನ್ನು ಚೆಂದಾಗಿ ಕುಟ್ಕೊಂಡು ಪೌಡ್ರ್ ಮಾಡ್ಕೊಬೇಕು. ಪೌಡ್ರ್ ಮಾಡ್ಕೊಂಡು ಒಂದು 3 ಥರ ಎಣ್ಣೆ ಅದರಲ್ಲಿ ಇದನ್ನು ಪೌಡ್ರ್ ಮಾಡಿ ಹಾಕ್ಕೊಬೇಕು. ಹಾಕ್ಕೊಂಡು ಒಂದು 2 ದಿನ ಬಿಟ್ಬಿಡ್ಬೇಕು. ಬಿಟ್ಟಾದ್ಮ್ಯಾಕ ಅದರಲ್ಲಿ ಚೆಂದಾಗಿ ಕುದುರಿರ್ತದೆ. ಇಷ್ಟೇ, ಇದನ್ನೇನು ಬೇಯಿಸೋಷ್ಟೇನು ಇಲ್ಲ, ಡೈರೆಕ್ಟ್ ಹಂಗೆ ಇದನ್ನು ಎಲ್ಲಿ ನೋವು ಬರ್ತಾ ಇದೋ ಅಲ್ಲಿ ಸೆರಗು ಹಾಕಿ ತೀಡಂಗಿಲ್ಲ, ಇದನ್ನು ಉಜ್ಜೋದಷ್ಟೇ. ಎಷ್ಟು ಬಿಸಿ ನೀವು ಕೊಡ್ತೀರೋ ಅಷ್ಟು ಬಿರಿನ ಗುಣ ಆಗ್ತದೆ. ಒಂದೇ ದಿನದಲ್ಲಿ ಗುಣನೂ ಆಗೈತೆ ಕೆಲವ್ರಕ. ಒಳಗಡೆ ಜಾಸ್ತಿ ಫೇನ್ ಜಾಸ್ತಿ ಇರೋದ್ರಕ, ನೋವು ಜಾಸ್ತಿ ಇರೋದ್ರಕ 2 ಟೈಮ್ 3 ಟೈಮ್ ಕೊಡಬೇಕಾಗ್ತದೆ, ಪೂರ್ತಿ ಗುಣ ಆಗ್ತದೆ. ಇದು ಪುಡು ಮದ್ದಿನ ಚಕ್ಕೆ ಅಂದ್ಬಿಟ್ಟಿದ್ದು. ನಾವು ಇದು ನಮ್ಮ ಕಡೆ ಇಲ್ಲ, ಎಲ್ಲ ನಾವು ಬಾಗೇಪಲ್ಲಿ ಮತ್ತು ಆಂಧ್ರ ಆ ಸೈಡ್ ಹೋಗ್ಬಿಟ್ಟು ತಗೊಂಬರ್ತೀವಿ ಇವನ್ನ. ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಇವು ಮೂರನ್ನೂ ಬಳಕೆ ಮಾಡ್ತೀವಿ ನಾವು. ಈ ಮೂರನ್ನೂ ಬಳಕೆ ಮಾಡಿ ಇದನ್ನ ತಯಾರು ಮಾಡೋದು. ಅದೇ ಎಣ್ಣೆ ಇವಾಗ ತಯಾರು ಮಾಡಿರೋದು, ಇದು ಈಗ ಬಳಸ್ತಾ ಇರೋದು ನಾವು.
ಇದು ಎಣ್ಣೆ. ಇದು ಆವಾಗೆ ಬಿದ್ದು ಆವಾಗೆ ಏನಾನ ಹಿಡ್ಕ ಇದ್ದರೆ ಮತ್ತು ಕೀಲು ನೋವು ವಿಪರೀತ ಇದ್ದರೆ ಒಂದೇ ಒಂದು 1 ಅವರಲ್ಲಿ ರೆಡಿ ಮಾಡ್ತೀವಿ ಈ ಎಣ್ಣೆಯಲ್ಲಿ. ಹೇಳ್ಬೇಕಂದ್ರೆ ಇದು ಸಂಜೀವ್ ತೈಲ ಅಂತ ಹೇಳ್ಬೋದು, MK Sanjeev ತೈಲ ಅಂತಲೇ ಹೇಳ್ಬೋದು. ಇದು ಅಷ್ಟು ಪವರ್ ಆಗಿರ್ತದೆ ಇದು ಎಣ್ಣೆ. ಇದು ಅಮೃತ ಬಳ್ಳಿ ಅಂದ್ಬಿಟ್ಟು ಜರಕ 9 ಜರ, 9 ಥರ ಜರಗಳಿರ್ತದೆ. ಆ 9 ಜರಗಳ್ಕ ಇದು ಟ್ರೀಟ್ಮೆಂಟು. ಈ ಬೇವಿನ ಸೊಪ್ಪು ಮತ್ತು ಅಮೃತ ಬಳ್ಳಿ ಇದು ನಿಮ್ಮ ಕಾಲುವೆಗೆ ಇರ್ತದೆ, ನಿಮ್ಮ ಮನೆಗಳ ಪಕ್ಕದಾಗ ಇರ್ತದೆ. ಇನ್ನೇನು ಕಾಡ್ನಾಗ ಹುಡ್ಕೊಂಡು ಹೋಗೋಂಥದ್ದು ಏನೂ ಇಲ್ಲ, ಎಲ್ಲ ಕಣ್ಣಾಗ ನೋಡಿರೋದು ನೀವು. ಆದರೆ ಏನಕ್ಕೆ ಕೆಲ್ಸಕ್ಕೆ ಬರ್ತಾ ಅಂದ್ಬಿಟ್ಟು ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಇದು ಎಂಥ ಜರನ ಇರಲಿ, ಎಂಥ ಜರನ ಇರಲಿ, ಇದೆಷ್ಟೈತೋ ಅಷ್ಟೇ ಒಂದು ಅರ್ಧ ಬಾರು ಈ ಗಿಡನ ತಕೊಳ್ರಿ ಅಮೃತ ಬಳ್ಳಿ. ಮತ್ತು ಬೇವಿನ ಸೊಪ್ಪು ನಿಮ್ಗೆ ಎಷ್ಟನ ಹಾಕಲಿ, ಇವೆರಡನ್ನೂ ಒಂದು ಪಾತ್ರೆ ಒಳಗಡೆ ಹಾಕ್ಬಿಟ್ಟು ಒಂದು ಬಿಂದಿಗೆ ನೀರು ಹಾಕ್ಬಿಡಿ. ಹಾಕ್ಬಿಟ್ಟು ಚೆಂದಾಗಿ ಕಾಯಿಸ್ಬೇಕು. ಚೆಂದಾಗಿ ಕಾಯಿಸಿದ ನಂತರ ಇವನ್ನ ಎತ್ತಿ ಪಕ್ಕ ಹಾಕ್ಬಿಡಿ. ಪಕ್ಕ ಹಾಕ್ಬಿಟ್ಟು ಈ ನೀರನ್ನ ಸ್ನಾನ ಮಾಡಿಸೋದು ಕ್ಲೀನಾಗಿ. ಶಾಂಪೂ, ಸೀಕಾಯಿ, ಸೋಪು ಹಾಕ್ಕೊಂಬಾರ್ದು, ಖಾಲಿ ಇದೆ ಹಾಕ್ಬಿಟ್ಟು 5 ವರ್ಷದಿಂದ ಮೇಲೆ ಪಟ್ಟವ್ರ್ಗ, 5 ವರ್ಷ ಒಳಗಡೆ ಕೊಡಬಾರ್ದು, 5 ವರ್ಷ ಮೇಲೆ ಇರೋರ್ಕ ಎಂಥ ಜನ ಇರಲಿ, 9 ಥರ ಜರಗಳಾಗ ಎಂಥವನ್ನ ಇರಲಿ, ಅವ್ರಕ ಸ್ನಾನ ಮಾಡಿದ ತಕ್ಷಣ ಒಂದು ಬನೀನು ಅಂದರೆ ಒಂದು ಸೆಟ್ರ್ ಅಂಥದ್ದು ಹಾಕ್ಬಿಟ್ಟು ಒಂದು 2 ಕಂಬಳಿ ಫುಲ್ಲು ಪ್ಯಾಕ್ ಮಾಡಬೇಕು. ಆ ಪ್ಯಾಕ್ ಮಾಡಿದಾದ್ಮ್ಯಾಕ 1 ಅವರು ತೆಗಿಬಾರ್ದು. ಅವ್ರು 1 ಅವರ್ ಆದ್ಮ್ಯಾಕ ತೆಗೆದ್ರೆ ಪೂರ್ತಿ ನನ್ಗೆ ಹೆಂಗೆ ಮಖದಲ್ಲಿ ನೀರು ಬರ್ತದೋ ಹಂಗೆ ದೇಹದಲ್ಲಿ ಪೂರ್ತಿ ನೀರು ಬಂದ್ಬಿಟ್ಟಿರ್ತದೆ ಅವ್ರಿಗೆ. ಸೆಕೆ, ಪೂರ್ತಿ ಸೆಕೆ. ಆ ಸೆಕೆ ಬಂದಿರೋದನ್ನ ಕಂಬಳಿ ತೆಗೆದ್ಬಿಟ್ಟು ಪೂರ್ತಿ ಬಟ್ಟೆನ ಮನೇಲಿ ಹಾಕ್ಬಾರ್ದು, ಆಚೆ ಹಾಕ್ಬೇಕು. ಯಾಕಂದರೆ ಅದೊಂದು ವೈರಸ್ ಅದು. ಈ ಜರಗಳಲ್ಲಿ 9 ಥರ ವೈರಸ್ಸು ಜರಗಳಿರ್ತಾವಲ್ಲ, ಅದು ಆ ಥರ. ಅದನ್ನ ಎತ್ಕೊಂಡೋಗಿ ಆಚೆ ಹಾಕಿ ಬೇರೆ ಒಂದು ಕಾಟನ್ ಬಟ್ಟೆನಲ್ಲಿ ಕ್ಲೀನಾಗಿ ಉಜ್ಜಬೇಕು. ಉಜ್ಬಿಟ್ಟು ಆದ್ಮ್ಯಾಕ 1 ಅವರು ಒಂದು ಟುವಲ್ ಗಿವಲ್ ಸುಟ್ಬಿಟ್ಟು ಒಂದು ಮಕ್ಕಳಾದರೆ ಹಂಗೆ ಒಂದು ಗಾಳಿಗೆ ಸ್ವಲ್ಪ ಓಡಾಡಿಸ್ಬಿಟ್ಟು ಆಮ್ಯಾಗ ಬೇರೆ ಬಟ್ಟೆ ಹಾಕ್ಬೇಕು. 1 ಅವರಲ್ಲಿ ನಿಮ್ಮ ಜ್ವರ ಕ್ಲಿಯರ್ ಆಗುತ್ತೆ, 1 ಅವರ್. ಇದು ಈ ಕಾಯಿ ಬಂದ್ಬಿಟ್ಟು ಮಂಗನಕಾಯಿ ಅಂತಾರೆ. ಈ ಮಂಗನಕಾಯಿ ಯಾಕಪ್ಪ ಅಂತ ಈ ಇದ್ರಕ್ಕೆ ಹೆಸರಿಕ್ಕಿರೋದಂದರೆ, ಕೆಲವ್ರಗ ಸನ್ನಿಪಾತಕ ಅನ್ನೋದು ಇರ್ತದೆ, ಉಷ್ಣ ಸನ್ನಿಪಾತಕ, ತಣು ಸನ್ನಿಪಾತಕ ಅನ್ನೋದು ಇರ್ತದೆ. ಆ ಸನ್ನಿಪಾತಕ ಅವರು ತಲೆ ಕೆಕ್ಕದಾಗ ಮುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ.
ಏನೋ ಅವ್ನ್ಗೆ ಮೆಂಟ್ಲ ಹೋಗ್ಬಿಟ್ಟೈತೆ ಅಂದ್ಬಿಟ್ಟು ಎತ್ಕೊಂಡೋಗಿ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡೋದು, ಟ್ರೀಟ್ಮೆಂಟ್ ಕೊಡಿಸೋದು, ಏನೋ ಇಲ್ಲ ನೀರು ತಲೆಗೆ ಹೋಗ್ಬಿಟ್ಟೈತೆ, ಅವ್ನಿಗೆ ಆಪ್ರೇಷನ್ ಮಾಡೋದು, ಇನ್ನೊಂದು ಮಾಡಬೇಕು ಅಂದ್ಬಿಟ್ಟು ಜಾಸ್ತಿನೇ ಹೇಳ್ತಾರೆ. ಅದೇನು ಬೇಕಾಗಿಲ್ಲ, ಹಾಸ್ಪಿಟ್ಲ್ ಕರ್ಕೊಂಡೋದೇನೂ ಇಲ್ಲ. ಅವನಿಗೆ ಎಂಥ ಹುಚ್ಚೆ ಇರಲಿ, ಅವನು ಎಲ್ಲರನ್ನು ಕಚ್ತಾ ಇರಲಿ, ಈ ಮಂಗಕಾಯಿ ಅನ್ನೋದು ಒಳಗಡೆ ಇರೋದು ಒಂದು ಬೀಜ ಬರ್ತದೆ. ಈ ಬೀಜನ ಬೇರೆ ನೀರಿನಲ್ಲಿ ತೇದ್ಬಿಟ್ಟು ಕಾಟಿಗೆ ಥರ ಒಂದೇ ಸಾರಿ ಎರಡು ಬೆಳ್ಳಾಗು ಎತ್ಕೊಬೇಕು. ಎತ್ಕೊಂಡು ನಮ್ಮ ಕಾಟಿಗೆ ಹಿಂಗೆ ಒಂದೇ ಸಾರಿ ಹಿಂಗೆ ಇಕ್ತಾರೋ ಹಂಗೆ ಇಕ್ಬಿಡೋದು ಅಷ್ಟೇ. ಒಂದು 5 ನಿಮಿಷಕ್ಕೆ ಆ ಮೂಗ್ನಾಗ ನಿಂಕ, ಬಾಯಾಗ ನಿಂಕ ಜಳ್ಳು ನೀರು ವಿಪರೀತ ಸುರಿತದೆ. ಕಣ್ಣುಗಳಾಗ ನಿಂಕ, ಬಾಯಾಗ ನಿಂಕ, ಮೂಗಾಗ ನಿಂಕ ಆ ಜಳ್ಳು ಅನ್ನೋದು ಅಂದರೆ ಅವನ ಒಳಗಡೆ ಇರೋವಂಥದ್ದು ಸನ್ನಿಪಾತಕ. ಆ ಜಳ್ಳು, ಆ ಜಳ್ಳೆಲ್ಲ ಪೂರ್ತಿ ಬಂದ ನಂತರ ಒಂದು 5 ನಿಮಿಷ ಅವನ ಗಾಳಿಗೆ ಬಿಡಬೇಕು. ಕಣ್ಣುಗಳು ಉಜ್ಕಾಕ್ ಬಿಡಬಾರ್ದು ಅವನ್ನ, ಕೈಗಳು ಹಿಡ್ಕೊಂಡಿರ್ಬೇಕು ಯಾರನ್ನ. ಒಂದು 5 ನಿಮಿಷ ಎಲ್ಲ ಪೂರ್ತಿ ಸೋರೋಗ್ಬಿಡ್ತದೆ. ಸೋರೋದಾದ್ಮ್ಯಾಕ ಕ್ಲೀನಾಗಿ ಬಟ್ಟೆ ಎತ್ಕೊಂಡು ಮಖ ಎಲ್ಲ ಉಜ್ಜಿಬಿಟ್ಟು ಗಾಳಿಕ 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟ ನಂತರ ಗಾಳಿಕ ಇನ್ನೊಂದು 5 ನಿಮಿಷ ಆದ್ಮ್ಯಾಕ ಅವ್ನು ಮಾತಾಡ್ಸ್ ನೋಡಿ, ಕ್ಲಿಯರಾಗಿ ಮಾತಾಡ್ಸ್ತಾನೆ. ನಾವು ಯಾಕೆ ಇಲ್ಲಿಗೆ ಬಂದಿದ್ದೀರಿ, ಏನಕ್ಕೆ ಕರ್ಕೊಂಬಂದಿದ್ದೀರಿ ನನ್ನ ಅಂತ ಅವನೇ ಹೇಳ್ತಾನೆ. ಅವ್ನು ಬಂದಿರೋದೇ ಗೊತ್ತಿರಲ್ಲ ಇಲ್ಲಿಗ. ಅದಕ್ಕೆ ಇದು ಮಂಗಕಾಯಿ ಅಂತಾರೆ ತೆಲುಗಿನಲ್ಲಿ, ಕನ್ನಡದಲ್ಲಿ ಬಂದು ಮಂಗನ ಕಾಯಿ ಅಂತಾರೆ ಇದನ್ನ. ಕಾಡೆ ಕಾಯ್ದು ಕಾಡೆ ಗಿಡ ಇರ್ತಾವಲ್ಲ, ಸೇಮ್ ಹಂಗೆ ಇರ್ತದೆ. ಅದು ಚಿಕ್ಕದಾಗಿ ಬಿಡ್ತದೆ, ಇದು ದೊಡ್ಡದಾಗಿ ಬಿಡ್ತದೆ. ಅದು ಹಣ್ಣಾಗಿ ಉದುರೋತದೆ, ಇದು ಹಣ್ಣು ಕಾಯಾಗಿ ಅಲ್ಲೇ ಇರ್ತದೆ. ಇದು ayushtv ತಂಡದವ್ರಿಗೆ ನೀವೆಲ್ಲ ಪರಿಚಯ ಮಾಡಿಕೊಟ್ಟಿದ್ರಕ್ಕ ನಿಮ್ಗೆಲ್ಲರಿಗೂ ಧನ್ಯವಾದಗಳು.